ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮತ್ತು ರೊಟ್ಟಿ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ ಆದ ಉದುರು ಬದನೆಕಾಯಿ ಪಲ್ಯ ಹೇಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಮತ್ತು ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಉದುರು ಪಲ್ಯ ಅಂತಾರೆ, ಉದುರು ಬದನೆಕಾಯಿ ಪಲ್ಯ. ಇದು ಗ್ರೇವಿ ಇರಲ್ಲ, ಉದುರು ಉದುರಾಗಿರುತ್ತೆ. ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್, ರೊಟ್ಟಿ ಚಪಾತಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಕಡೆ ಅಂತೂ ಪಲ್ಯಗಳಲ್ಲಿ ಇದು ರಿಚ್ ಆಗೇ ಇರುತ್ತೆ, ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಪ್ರತಿಯೊಂದು ಇವೆಂಟ್ಸ್ಗೂ, ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲೂ ಇದು ನಮಗೆ ಪಲ್ಯ ಆಗಿ ಮಾಡೇ ಮಾಡ್ತಾರೆ. ಗ್ರೇವಿ ಮಾಡಲ್ಲ, ಈ ಥರ ಉದುರುದುರು ಮಾಡ್ತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಪಲ್ಯಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. 3ರಿಂದ 4 ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಚಿಕ್ಕ ಸ್ಪೂನಿಂದ 3ರಿಂದ 4 ಸ್ಪೂನು ಎಣ್ಣೆ ಹಾಕೊಳ್ಳಿ. ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಏನು ಮಾಡಬೇಕು, ಜೀರಿಗೆ ಸಾಸಿವೆ ಹಾಕಬೇಕು. ಇದು ತುಂಬಾ ಟ್ರೆಡಿಷ್ನಲ್ ಫುಡ್ ಅಂತ ಹೇಳ್ಬೋದು. ಹೋಳಿಗೆ ಜೊತೆನೂ ಮಾಡ್ತಾರೆ ನಮ್ಮ ಕಡೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಹಾಗೆ ನೋಡಬೇಡಿ. ನೋಡಿ, ಚಟಪಟ ಅಂತ ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಕರಿಬೇವು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಒಗ್ಗರಣೆ ಇರಬೇಕು ನೋಡಿ ಈ ಪಲ್ಯಕ್ಕೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. 2 ಈರುಳ್ಳಿ, ಮೀಡಿಯಮ್ ಸೈಜ್ದು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಚಪಾತಿ ರೊಟ್ಟಿಗಂತೂ ತುಂಬ ಸಖತ್ತಾಗಿರುತ್ತೆ. ಹೋಳಿಗೆ ಜೊತೆ ಎಲ್ಲ ತಿಂತಾರೆ, ಒಬ್ಬಟ್ಟು ಜೊತೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ತುಂಬಾ ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬಹುದು. ಒಂದು 2ರಿಂದ 3 ನಿಮಿಷದಲ್ಲಿ ಪಲ್ಯ ಆಗಿ ಹೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ಕಡೆ ಹಬ್ಬದ ಅಡುಗೆ ಅಂತೂ ಫಿಕ್ಸ್ ಇರುತ್ತೆ ನಮ್ಮ ಕಡೆ. ಇದು ಸೈಡ್ ಡಿಶ್ ಆಗಿ ತುಂಬಾ ರುಚಿಯಾಗಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ ಬದನೆಕಾಯಿ, ಈ ಥರ ಬದನೆಕಾಯಿ ಪರ್ಪಲ್ ಕಲರ್ ಇರುತ್ತಲ್ಲ, ಸೀಮೆ ಬದನೆಕಾಯಿ ಅಲ್ಲ ಇದು, ಗುಂಡು ಬದನೆಕಾಯಿ ಅಂತಾರಲ್ಲ, ಅದನ್ನು ಒಂದು 5ರಿಂದ 6 ಸಣ್ಣಾಗಿ ತೊಳೆದ್ಬಿಟ್ಟು ಹುಳ ಎಲ್ಲ ಚೆಕ್ ಮಾಡಿಕೊಂಡು ನೀರಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಹುಳ ಇದ್ದೇ ಇರುತ್ತೆ, ಚೆಕ್ ಮಾಡಿಕೊಂಡು ಉದ್ದುದ್ದಾಗಿ ಹೋಳ್ಕೋಬೇಕು ಫ್ರೆಂಡ್ಸ್. ಈರುಳ್ಳಿನೂ ಅದೇ ಸೈಜಿಗೆ ಹೋಳ್ಕೊಳ್ಳಿ. ಈರುಳ್ಳಿ ಉದ್ದುದ್ದಾಗಿ ಹೋಳಿದ್ರೆ ಬದನೆಕಾಯಿನೂ ಉದ್ದುದ್ದಾಗಿ ಹೋಳ್ಬೇಕು ಫ್ರೆಂಡ್ಸ್, ಅಂದ್ರೇ ಚೆನ್ನಾಗಿರುತ್ತೆ ಈ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಫ್ರೆಂಡ್ಸ್ ಇದಕ್ಕೆ, ಅಂದ್ರೇ ಟೇಸ್ಟಿಯಾಗಿರುತ್ತೆ ಇದು. ಈರುಳ್ಳಿ ಮತ್ತು ಬದನೆಕಾಯಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಬದನೆಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು, ಇಲ್ಲಾಂದರೆ ಹಾಗೆ ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಅದು ಬದನೆಕಾಯಿ ಏನಾಗುತ್ತೆ, ಚೆನ್ನಾಗಿ ಫ್ರೈ ಆಗಬೇಕು.
ಕಟ್ ಮಾಡಿದ್ರೆ ಕಟ್ ಆಗಬೇಕು, ಆ ಥರ ನೀವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಈಗ ನೋಡಿ ತೋರಿಸ್ತಾ ಇದ್ದೀನಿ, ಕಟ್ ಆಗಬೇಕು ಅಷ್ಟು ಚೆನ್ನಾಗಿ ನೋಡಿ ಪೀಸ್ ಆಗಬೇಕು. ಅಷ್ಟು ತನಕ ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಬೆಂದೋಗುತ್ತೆ. ಟೊಮೊಟೊ ಹಾಕಬೇಡಿ. ಫಸ್ಟಿಗೆ ಒಗ್ಗರಣೆಯಲ್ಲ ಎಣ್ಣೆ ಜೊತೆನೇ ಬದನೆಕಾಯಿನ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಟೊಮೊಟೊ ಹಾಕಿ. ಯಾಕೆಂದರೆ ಟೊಮೆಟೊ ಹುಳಿ ಅಂಶ ಇರುತ್ತಲ್ವ, ಅದಕ್ಕೆ ಏನಾಗುತ್ತೆ ಬದನೆಕಾಯಿ ಬೇಯಲ್ಲ, ಕಬ್ಬೇರ್ಬಿಡುತ್ತೆ. ಅದಕ್ಕೆ ಫಸ್ಟಿಗೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಟೊಮೊಟೊ ಹಾಕೋಬೇಕು ಫ್ರೆಂಡ್ಸ್. ಈಗ ಟೊಮೊಟೊ ಹಾಕಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಎರಡು ಕರೆಕ್ಟಾಗಿ ಬೆಂದೋಗುತ್ತೆ ಫ್ರೆಂಡ್ಸ್. ಟೊಮೊಟೊ ನೋಡಿ ಸ್ವಲ್ಪ ಸಾಫ್ಟ್ ಆಗಬೇಕು. ಇನ್ನೂ ಎಲ್ಲ ಮಸಾಲೆ ಗಿಸಾಲೆ ಹಾಕೋ ತನಕ ಇನ್ನೂ ಸಾಫ್ಟ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ನೀವೇ ನೋಡ್ಬೋದು. ಇದು ನೋಡಿ ನಮ್ಮ ಉತ್ತರ ಕರ್ನಾಟಕದ ಮಸಾಲ ಖಾರ, ಅದು ನಮ್ಮ ಊರ ಕಡೆ ಎಲ್ಲ ಮಾಡಿ ಇಟ್ಕೋತಾರೆ ಒಂದು ವರ್ಷಕ್ಕೆಲ್ಲ. ಅದೇ ಮಸಾಲೆ ಖಾರ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಇಲ್ಲಾಂದರೆ ಗರಂ ಮಸಾಲನ ಹಾಕೋಬೋದು. ಮಾಗೆ ಅಚ್ಚ ಖಾರದ ಪುಡಿ ಒಂದು ಮಸಾಲ ಪುಡಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಹುಚ್ಚೆಳ್ಳು, ಗುರೆಳ್ಳು ಅಂತಾರಲ್ವ, ಹುಚ್ಚೆಳ್ಳು ಖಾರ ಹಿಂಡಿ ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಖಾರ ಹಿಂಡಿ 2 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಬಾಯಿಗೆ ನೀರು ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಅಷ್ಟು ಮಸ್ತಾಗಿರುತ್ತೆ ಇದು ಪಲ್ಯ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಮಸಾಲೆ ಖಾರ ಏನು ಮಾಡ್ತಾರೆ, ಒಂದು ವರ್ಷ 2 ವರ್ಷ ಆಗಷ್ಟು ಮಾಡಿ ಇಟ್ಕೊಂಡ್ಬಿಡ್ತಾರೆ ಚೆನ್ನಾಗಿ. ಅದು ಖಾರ ಇರುತ್ತೆ, ಅದೊಂದು ಸ್ಪೂನು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲಾಂದರೆ ಸಬ್ಜಿ ಮಸಾಲ, ಗರಂ ಮಸಾಲ ಏನಾದರೂ ಹಾಕೋಬೋದು. ಎರಡು ರುಚಿ ಸೇಮ್ ಇರುತ್ತೆ, ಸಿಮಿಲರ್ ಇರುತ್ತೆ ನೋಡಿ. ಈಗ ನೋಡಿ ಸ್ವಲ್ಪ ಕಡಲೆ ಬೀಜದ ಪೌಡರ್ ಹಾಕ್ತಾಯಿದ್ದೀನಿ. ಇದು ಗ್ರೇವಿ ಅಲ್ವಲ್ಲ, ಡ್ರೈ ಇದೆ. ಗ್ರೇವಿ ಇದ್ದರೆ ಸ್ವಲ್ಪ ನೀರು ಹಾಕಿದ್ರೆ ಗ್ರೇವಿ ಆಗಿಬಿಡುತ್ತೆ. ನಾನು ಡ್ರೈ ಮಾಡ್ತಾರೆ, ಇದು ಉದುರು ಪಲ್ಯ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಜೊತೆ ಮಾಡುವಂಥ ಉದುರು ಬದ್ನಿಕಾಯಿ ಪಲ್ಯ ಇದು. ಗ್ರೇವಿ ಅಂದರೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಮಸಾಲೆ ಹಾಕ್ತಾರೆ. ಆಯಿತು ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಸ್ವಲ್ಪನೇ ಒಂದು ಅರ್ಧ 2 ಸ್ಪೂನ್, ಒಂದು ಅರ್ಧ ಬಟ್ಲಷ್ಟು ಹುಣಸೆಹಣ್ಣು ರಾಡಿ ನೆನೆ ಹಾಕಿರ್ತೀವಲ್ಲ, ಹುಣಸೆಹಣ್ಣು ನೆನೆ ಹಾಕಿ ಕಿವುಚಿ ಹುಣಸೆಹಣ್ಣು ರಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮುಚ್ಚಿಬಿಟ್ಟು ತೆಗೆದ್ರೆ ಏನಾಗುತ್ತೆ, ಹೊಂದ್ಕೊಳ್ಳುತ್ತೆ ಎಲ್ಲ. ನೀರು ಹಾಕೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಇದು ಉದುರು ಪಲ್ಯ ಅಲ್ವಾ, ನೀರು ಹಾಕೋದಿಲ್ಲ, ನೀರು ಹಾಕ್ದೇ ಬೇಯಿಸ್ತಾರೆ, ನೀರು ಹಾಕ್ದೇ ಪಲ್ಯ ಮಾಡ್ತಾರೆ. ಇದು ಉದುರು ಉದುರಾಗಿರ್ಬೇಕಲ್ವ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಬಿಟ್ಟು ತೆಗೆದ್ರೆ ಪಲ್ಯ ರೆಡಿಯಾಗುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ಘಮ ಘಮ ಆಗಿರುತ್ತೆ. ಮತ್ತು ಒಳ್ಳೆ ರೊಟ್ಟಿ ಜೊತೆ ಕಾಂಬಿನೇಷನ್, ಅಕ್ಕಿ ರೊಟ್ಟಿ ಮಾಡ್ತೀರಲ್ಲ ಅದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಉದುರು ಉದುರಾಗಿ ಸಖತ್ತಾಗಿ ಟೇಸ್ಟ್ ಇರುತ್ತೆ, ಘಮ ಘಮ ಅಂತಿರುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ ಮಾಡಿಕೊಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ಹೇಗೆ ಅನ್ನಿಸ್ತು ಅಂತ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು ಆಲೂಗಡ್ಡೆನೂ ಹಾಕೋಬಹುದು. ನಮ್ಮ ಕಡೆ ರೊಟ್ಟಿ ಜೊತೆ ಮಾಡುವಂಥ ಉದುರು ಬದನೆಕಾಯಿ ಪಲ್ಯ ಹೇಗೆ ಅನ್ನಿಸ್ತು ಅಂತ ಮರೀದೇನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಲೈಕ್ ಕೊಟ್ಟು ನೋಡಿ ಫ್ರೆಂಡ್ಸ್. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಉದುರು ಉದುರಾಗಿರಬೇಕು ಫ್ರೆಂಡ್ಸ್, ಈ ಥರ ಅಂದ್ರೇ ಚೆನ್ನಾಗಿರುತ್ತೆ. ಇದು ಉದುರು ಪಲ್ಯ ಅಂದರೆ ಹೀಗೆ ಇರುತ್ತೆ. ನಿಮಗೆ ಗ್ರೇವಿ ಬೇಕಂದರೆ ಸ್ವಲ್ಪ ನೀರು ಹಾಕೋಬೋದು, ಇಲ್ಲ ಮಸಾಲೆ ಗಿಸಾಲೆ ರುಬ್ಬಿ ಹಾಕೋಬೋದು ಫ್ರೆಂಡ್ಸ್. ಇದು ಅಂತೂ ಸಖತ್ತಾಗಿರುತ್ತೆ. ಮರಿದೇನೆ ಮಾಡ್ತಾರೆ ಫ್ರೆಂಡ್ಸ್, ಜಾಸ್ತಿ ಬದನೆಕಾಯಿ ತಿಂತಾರೆ ನಮ್ಮ ಕಡೆ ಎಲ್ಲ. ರೊಟ್ಟಿ ಜೊತೆನೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು, ಸಖತ್ತಾಗಿರುತ್ತೆ. ಸೈಡಿಗೆ ಉಳ್ಳಾಗಡ್ಡಿ, ಮೆಂತ್ಯ ಸೊಪ್ಪು, ಸೌತೆಕಾಯಿ ಇಟ್ಕೊಂಡು ರೊಟ್ಟಿ ಜೊತೆ ತಿಂತಾಯಿದ್ರೆ ಹಾಗೆ ಒಂದು 4 ರೊಟ್ಟಿ ಇಳಿದು ಬಿಡ್ತವೆ ನೋಡಿ ಫ್ರೆಂಡ್ಸ್ ಹೊಟ್ಟೆಯಲ್ಲಿ. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಇದು ಪಲ್ಯ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಲೈಕ್ ಕೊಟ್ಟು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುತ್ತೆ. ಇದೇ ಥರ ರೆಸಿಪಿಗಳು ಬರ್ತಾ ಇರುತ್ತೆ ನೋಡಿ. Thank you for watching friends.